ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಇವಾಗ ಟೈಮ್ ಆಗಲಿ ಮೂರುವರೆ ಆತ. ವಿಡಿಯೋ ಮಾಡ್ಬೇಕಲ್ಲೇ ಸ್ಯಾರಿದ ನಿನ್ನೆ ಅರ್ಧಂಬರ್ಧ ತೋರಿಸಿದ್ರಿ ಟೈಮ್ ಆಗಿತ್ತು ಅಂತ ಹೇಳಿ. ಹಾಗಾಗಿ ಇವತ್ತು ಪೂರಾ ಮತ್ತೊಂದು ಎಷ್ಟುಕೊಂಡು ಸೀರೆ ನಮಗೆ ಸೇಲ್ ಆಗಿದಾವೆ ನೋಡ್ಬೋದು ನೀವು ಇಲ್ಲೇ. ಅವು ಇಂಗ್ಲೀಷ್ ಕಲರ್ ಅಂತೇಳಿ ನಾವು ತೋರ್ಸಾತಿದ್ವಲ್ರಿ, ಅದ್ರೊಳಗೆಲ್ಲ ಸ್ಯಾರಿನೂ ಸೇಲ್ ಆಗಿದಾವೆ. ಒಬ್ಬರು ಮೂರು ನಾಲ್ಕು ಒಂದೊಂದು ಆ ರೀತಿ ಎಲ್ಲ ತೊಗೊಂಡ್ಬಿಟ್ರೆ.
ಹ್ಞೂ
ಆಮೇಲೆ ಕಾಟನ್ ಸೀರೆ ತೋರಿಸಿದ್ವಲ್ರಿ ನಾವು, ಅದ್ರೊಳಗೆ ಒಂದು ಮೂರು ಸೇಲ್ ಆಗಿದಾವೆ, ಇನ್ನೊಂದು ಎರಡು ಉಳ್ದಾವ್ರಿ. ಆಮೇಲೆ ಇದು ಇಲ್ಲೊಂದು ಐತೆ ನೋಡ್ರಿ, ಇದು ಹಸಿರು ಕಲರ, ಇದನ್ನು ಹಸಿರು ಬಾರ್ಡ್ರ್ ಬಂದೈತ್ರಿ. ಇದು ಯೆಲ್ಲೋ ಕಲರ ಹಸಿರು ಬಾರ್ಡ್ರ್ ಬಂದೈತಿ. ಇದು ಟಿಕ್ಲಿ ವರ್ಕ್ ಮೆಹಂದಿ ಕಲರ್ ಹೋಗೈತೆ ಹೌದು ಇದು.
ಸ್ವಲ್ಪ ಮೆಹಂದಿ ಕಲರ್ ಆಗತ್ತನ ಅದು.
ಆಮೇಲೆ ಮತ್ತು ಇಲ್ಲೊಂದು ಐತೆ ನೋಡ್ರಿ, ಇದು ಆ ಮಮ್ಮಿ ಎಲ್ಲ ಬಿಚ್ಚಿ ಬಿಚ್ಚಿ ತೋರಿಸ್ತಾರೆ. ಆಮೇಲೆ ಇದೊಂದು ಐತೆ ನೋಡ್ರಿ ಇಲ್ಲಿ ಇಂಗ್ಲೀಷ್ ಕಲರ್ ಅಂತಂದ್ರೆ ಇದು ಒಂದು ಉಳ್ದೈತ್ರಿ, ಹೌದಲ್ಲ ಮಮ್ಮಿ?
ಹ್ಞೂ ಹ್ಞೂ ಅದು ಒಂದು ಅಲ್ಲಿ
ಇಂಗ್ಲೀಷ್ ಕಲರ್ ಇದು ಒಂದು ಉಳ್ದೈತಿ, ಅದು ಎಲ್ಲ ಖಾಲಿ ಅದು ರೀ. ಇದ್ರೊಳಗೂ ನವಿಲ್ ಅದ ನೋಡ್ರಿ ಇಲ್ಲಿ, ಕಲರ್ ಸೂಪರ್ ಐತ್ರಿ.
ನವಿಲ್ ಒಂದ ನವಿಲ್ ಕುಂತೈತಿ ಅನ್ನೋದು ದಡಿ ಒಳಗೆ.
ಇಲ್ಲ ಇಲ್ಲ ಇಲ್ಲಿ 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 ಎಷ್ಟು ಅದಾವು ನವಿಲ್ ಅದಾವ್ರಿ.
ಹ್ಞೂ
ಟಿಕ್ಲಿ ವರ್ಕ್ ಸೂಪರ್ ಅಂದ್ರೆ ಮಸ್ತ್ ಐತಿ ಸೀರೆ ಇದು. ಇದು ಒಂದು ಉಳ್ದೈತೆ ನೋಡ್ರಿ ಇಂಗ್ಲೀಷ್ ಕಲರ್. ಇದನ್ನು ಕೇಳತ್ತಾರ್ರಿ ಎಲ್ಲರೂ, ನವಿಲ್ ಇದ್ದಿದ್ದಕ್ಕೆ <laughs> ಯಾರು ತೊಗೊಳತಿಲ್ರಿ ಅದ. ಆಮೇಲೆ ಇದು ನೋಡ್ರಿ ಇಲ್ಲಿ ಚಾಕ್ಲೇಟಿ ಕಲರ್, ಎಲ್ಲರೂ ಕೇಳತ್ತಿದ್ರಲ್ರಿ ಚಾಕ್ಲೇಟಿ ಚಾಕ್ಲೇಟಿ ಅಂತ ಹೇಳಿ. ಒಂದು ಪೀಸ್ ಉಳ್ದೈತೆ ನೋಡ್ರಿ ಇದು. ನೋಡ್ರಿ ಎರಡು ತೊಗೊಂಬಂದಿದ್ವಿ, ಒಂದು ಸೇಲ್ ಆತು ನಿನ್ನೆನ, ಹಂಗಾಗಿ ಸಣ್ಣ ಬಳಿದು ಒಂದು ಉಳ್ದೈತಿ. ಮಮ್ಮಿ ಅಲ್ಲಿನ ಬರ್ಕೊಳತ್ತಾರ್ರಿ ಸಾರಿದು. ಆರ್ಡ್ರ್ ಬರತ್ತವ್ರಿ ನಮಗೆ ಒಂದೊಂದೊಂದೊಂದು. ಮತ್ತೊಂದು ಸ್ವಲ್ಪ ವೀಡಿಯೋ ಹೋತು ಅಂತ ಹೇಳಿದ್ರೆ ನಿನ್ನೆ ನೋಡ್ಲಾರ್ದವ್ರು ಇವತ್ತು ಕರೆಕ್ಟಾಗಿ ನೋಡಿ ತೊಗೊತಾರಲ್ಲ, ಹಾಗಾಗಿ ಮತ್ತೆ ವೀಡಿಯೋ ಮಾಡತ್ತೀರಿ ನಾವು. ಇದೊಂದು ಚಾಕ್ಲೇಟಿ ಕಲರ್ ಬಂದೈತಿ ನೋಡ್ಬೋದು ನೀವು. ಹೋಸಲ ಎಲ್ಲರೂ ಭಾಳ ಜನ ಕೇಳತ್ತಿದ್ರಿ ಇದು, ಇವತ್ತು ತೊಗೊಂಬಂದಿದ್ದೈತೆ ನೋಡ್ರಿ. ಆಮೇಲೆ ಆಗಲ್ ತೋರಿಸಿದ್ನಲ್ರಿ ನಾನು, ಅದ್ರೊಳಗೆ ಇದೊಂದು ಐತೆ ನೋಡ್ರಿ ಸ್ಟೋನ್ ವರ್ಕ್. ಇದು ಸ್ಟೋನ್ ಅದಾವ್ರಿ ಇದಕ್ಕಿಲ್ಲೆಲ್ಲ. ಆಮೇಲೆ ಬಾರ್ಡ್ರಿಗೆ ಸ್ಟೋನ್ ಅದಾವು, ನೀಲಿ ಕಲರ್ ಇದ್ದ ದಡಿ ಬಮ್ಮಿ. ಅದು ಅವ ಇನ್ನೊಂದು ಎರಡು ಕೊಡು ಇಲ್ಲಿ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಚಾಕ್ಲೇಟ್ ಎಷ್ಟು ಮಸ್ತ್ ಐತೆ ಅಂತ ಹೇಳಿ. ನೀನು ಬಂದ ಕೂಡಲೇ ಒಂದು ಹೋತ್ರಿ. ಇದು ತೊಗೊಂಡಿದ್ರು ಒಬ್ರು, ಅವ್ರ ಅಕೌಂಟ್ ಒಳಗೆ ಇದು ಇದ್ದಿದ್ದಿಲ್ಲ ಅಂತ್ರಿ ಅಮೌಂಟ್, ಹಾಗಾಗಿ ಇಲ್ಲ ತಗೋರಿ ಬೇಡ ಅಂತ ಹೇಳಿದ್ರು ಅವ್ರು ಮತ್ತೆ ಪಾಪ. ಆಮೇಲೆ ಇಲ್ಲೊಂದು ಐತೆ ನೋಡ್ರಿ ಇದು ಕಾಟನ್, ಇದ್ರೊಳಗೆ ಎಲ್ಲ ಸೇಲ್ ಆಗಿದಾವೆ. ಒಂದು ಎರಡು ಅಷ್ಟ ಉಳ್ದಾವ್ರಿ ಈಗ. ಇದು ಒಂದು, ಆಮೇಲೆ ಇದು ಒಂದು, ಎರಡು ಉಳ್ದಾವ್ರಿ. ಆಮೇಲೆ ಇದು ರೇಷ್ಮೆ ಸೀರೆ ಒಳಗೆ ಇದು ಬದ್ನಿಕಾಯಿ ಕಲರ್ ಒಂದು ಐತಿ. ಆಮೇಲೆ ಮತ್ತು ಇದು ಐತಿ ನೋಡ್ರಿ ಇಲ್ಲಿ ಕ್ರೀಮ್ ಕಲರ, ಹೋದ್ಸಲ ತಂದು ಕೂಡಲೇ ಹೋಗ್ಬಿಟ್ಟಿತ್ರಿ ಇವು. ಆಮೇಲೆ ನೀಲಿ ಕಲರ್ ಮೆತ್ತದೊಳಗೆ ರೀ, ಬಾರ್ಡ್ರ್ ಅಷ್ಟೈತಿ, ನಡುಕೆಲ್ಲ ಪ್ಲೇನ್ ಐತ್ರಿ ಇದು. ಸೀರೆಗೆ ಸೂಪರ್ ಐತ್ರಿ ಇದ್ರದ್ದು. ಇದನ್ನು ಒಬ್ಬ ಕೇಳಿದಾರ್ರಿ, ಅವ್ರು ಹೇಳಿದಾರ ನಾನು ಫ್ರೀ ಆದ ಕೂಡಲೇ ಅಮೌಂಟ್ ಹಾಕ್ತೀನಿ ಅಂತ ಹೇಳಿ, ಹಾಗಾಗಿ ಹಾಕಿಲ್ಲಲ್ರಿ ಅವ್ರು, ಇನ್ನೂ ತೋರ್ಸಾತಿದ್ದೆ ನಾನು. ಇದು ಒಂದು ಐತ್ರಿ. ಆಮೇಲೆ ಇದು ಒಂದು ಐತಿ. ಇನ್ನು ತೋರಿಸಿದ್ದ ತೋರ್ಸತ್ತೀನಿ ಹೊಳ್ಳ ಬಳ್ಳಿ ತೋರ್ಸಿದ ತೋರ್ಸತೇನೇನ್ರಿ ನಾನು. ಇದು ನೋಡ್ರಿ ಇಲ್ಲಿ, ಇವು ಇಲ್ಲೂ ಇದದ ನೋಡಿ ಮಮ್ಮಿ ನವಿಲ್.
ಹ್ಮ್ ಒಂದ್ ನವಿಲು ಇದ್ದೈತಿ, ಒಂದ್ ನವಿಲು ಇಲ್ಲದೈತಿ ಅದು.
ಹೌದಾ?
ಇಲ್ಲ ಐತಿ ನವಿಲು ಇಲ್ಲದ್ದು.
ಹಾಂ ಹಾಂ ಇದು ಹೂ ಇದ್ದಿದ್ದು. ಇಲ್ಲ ಇಲ್ಲ, ನಾ ತೋರ್ಸಿದ್ದ ತೋರ್ಸಾತಿಲ್ರಿ, ಎಲ್ಲ ಸೇಮ್ ಅದಾವ.
ಹ್ಮ್
ಆನಿನೂ ಅದಾವ ಮಮ್ಮಿ ಇದ್ರೊಳಗೆ.
<laughs> ಎದ್ರಾಗ. ಹೌದನ?
ಆನಿ ನವಿಲು ಇದ್ರೊಳಗೆ ಇಲ್ಲಿ ನೋಡ್ರಿ, ಇದ್ರೊಳಗೆ ಅದಾವ್ರಿ. ಎಲ್ಲ ಉಡ್ತಾರ್ರಿ ಈಗ. ಆಮೇಲೆ ಕಾಟನ್ ಸೀರೆ, ಡೈಲಿ ವೇರ್ ಅವೆಲ್ಲ ಅದಾವ್ರಿ ಇಲ್ಲಿ. ಇವಾಗ ಹೋಗಿ ಹಾಕಿ ಬರ್ಬೇಕ್ರಿ ನಾವು. ಮಮ್ಮಿ ಹೋಗ್ಬಿಡು ಬಾ ಈಗ ಜಲ್ದಿ.
ಹ್ಮ್ ಫೋನ್
ಹ್ಞೂ ಇವೆಲ್ಲ ಅದ ನೋಡ್ರಿ. ಇವು ಡೈಲಿ ವೇರ್ ಮೊದಲಿದ್ದಿದ್ದು ಇವೆಲ್ಲ ಕಡಿಮೆ ಮಾಡ್ಕೊಡ್ತೇವೆ ತಗೋರಿ. ಅದು ಇದು ಇಲ್ಲ ರೀ, ಕಡಿಮೆ ಮಾಡ್ಕೊಡಲ್ಲ, ಇದು ಇದನ್ನ ಕಡಿಮೆ ಮಾಡ್ಕೊಡ್ತೀವಿ. ಇದು ನೋಡ್ರಿ ಇಲ್ಲಿ ಡೈಲಿ ವೇರ್ ಸಾವಿರ ರೂಪಾಯಿಗೆ ಮೂರು ಕೊಡತ್ತೀರಿ. ಇದನ್ನ ಯಾರಿಗೆ ಬೇಕೋ ಅವ್ರಿಗೆ ತೊಗೊಂಬಿಡ್ರಿ. ಆಮೇಲೆ ಮೈಸೂರು ಸಿಲ್ಕ್ ಅಂದ್ರೆ ಸ್ಮಾಲ್ ಬಾರ್ಡ್ರ್ ಇದು ಕಡಿಮೆ ಮಾಡ್ಕೊಡ್ತೀವಿ. ಆಮೇಲೆ ಬ್ಲೌಸ್ ಇದ್ದಿದ್ದು ಟಿಶ್ಯೂ ಸಿಲ್ಕ್ ಇದೊಂದು ಐತೆ ನೋಡ್ರಿ ಇಲ್ಲಿ ಡೈಲಿ ವೇರ್. ಇದು ಒಂದು ಐತ್ರಿ, ಇದು ಒಂದು ಐತ್ರಿ, ಇದು ಒಂದು ಐತ್ರಿ, ಇದೈತಿ, ಇದು ಇದೊಂದು ಐತ್ರಿ.
ಸ್ವಲ್ಪ ಹೊತ್ತು ಬಿಚ್ಚಿ ತೋರ್ಸಂಬಿಡು ತಡಿಮ.
ಡೈಲಿ ವೇರ್ ಜಗ್ಗಿ ಆಗ್ಬಿಟ್ಟಾರ ಇಲ್ಲಿ, ಜಾಸ್ತಿ ಹೊತ್ಕೊಂಡ್ ಬಂದಿರ್ತಾರೆ ಅವ್ರು. ಆಮೇಲೆ ವೈಟ್ ಬ್ಲೌಸಿನೂ ಎರಡು ಅದಾವ್ರಿ ಇವು. ಆಮೇಲೆ ಸ್ಟೋನ್ ಇದ್ದಿದ್ದು ಹಸಿರು ಕಲರ್ ನಾ ಭಾಳ ಅದಾರ ಇಲ್ಲಿ. ನಮ್ಮ ಮಮ್ಮಿ ತೋರಿಸ್ತಾರೆ ಬಿಚ್ಚಿ ಬಿಚ್ಚಿ. ಆಮೇಲೆ ಪ್ಯಾಕ್ ಮಾಡತ್ತಾರ ಅವ್ರು ಸೀರೆ.
ಹಾಂ ತಡಿ, ಇದೊಂದು ಹಾಕು.
ಹಾಂ ಹರಿ ಮಮ್ಮಿ ಅದು ನಡ್ಕ ಮತ್ತು ಅಷ್ಟು ದೊಡ್ಡದು ಹಾಕ್ತಿ.
ಬರ್ಲೇನೆ ಇದನ್ನು? ಅದೇ
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಮಮ್ಮಿ ತೋರಿಸ್ತಾರೆ.
ಇದು ಟೋಪ್ ಸೆರಗಿನ ಸೀರೆ ಐತೆ ನೋಡ್ರಿ.
ಬಸ್ ಒಂದು ಕಮರಕ್ಕ.
ಟೋಪ್ ಸೆರಗಿನ ಸೀರೆ ಮಾಡಿ
ಹ್ಞೂ ಚಂದ ಐತಿ.
ಅದು ಬಂದ್ ಮಾಡ್ಬೋ ಫೋನ್.
ಹ್ಞೂ
ಇದನ್ನ ಟಿವಿ ಬಂದ್ ಮಾಡೋಗಂತ ಬಂದ್ ಮಾಡಲ್ಲ ಅವ್ರು, ಸೌಂಡ್ ಕಡಿಮೆ ಇಟ್ರಿ ಅಂದ್ರೆ.
ಹ್ಞೂ
ಅದೇ ನೋಡಿ ಸೌಂಡ್ ಕಡಿಮೆ ಆತ್ ನೋಡಿ.
ಅಂದ್ರೆ ನೀನೇನು ಬರೀ ಅವಾಜನ ಬಂದೈತೆ ಇವಾಗಾದ್ರೂ ಸ್ವಲ್ಪ ಕರೆಕ್ಟಾಗಿ ಕೇಳಿ ಜನರಿಗೆ ಅಂತ ಹೇಳಿ ಆ ರೀತಿ ಮಾಡಿದೆ.
ಹ್ಮ್ ನಿಮ್ಮಪ್ಪ ಮೊದ್ಲ ಕಿವಿ ಕೇಳಂಗಿಲ್ಲ, ಹಂಗಾಗಿ ಜೋರು ಒಂದ್ ಅರ್ಧ ಇಟ್ಕೊಂಡ್ಬಿಡ್ತಾರ ಅವ್ರು.
ಹ್ಞೂ
ಹ್ಮ್ ಮಕ್ಕ ನೋಡ್ತಾರ ನೋಡ್ ಮತ್ತ.
ಊಟ ಮಾಡತ್ತಾರಿ ಅವ್ರು.
ಚೆನ್ನಾಯ್ತಲ್ಲ ಇದು ಕಲರ್?
ಮಸ್ತ್ ಐತಿ.
ಹ್ಮ್
ನೀವು ನಿನ್ನೆ ಇಂಗ್ಲೀಷ್ ಕಲರ ಒಂದೊಂದು ಸೀರೆ ಒಂದು ಎರಡು ಮೂರು ಮೂರು ತೊಗೊಂಬರ್ಬೇಕಾಗಿತ್ತು. ನೀವೇನು ಮಾಡ್ತೀರಿ, ಒಂದೊಂದು ತೊಗೊಂಬರ್ತೀರ, ಪೀಸ್ ಹೊಕ್ಕವು ಇಲ್ಲ ಹೊಕ್ಕವು ಇಲ್ಲ ಅಂತ ಹೇಳಿ. ಅವು ಹೋದಾಗ ಏನು ಆಕ್ಕವು, ಎಲ್ಲರೂ ಅದನ್ನ ಕೇಳಾತ್ ಬಿಡ್ತಾರಲ್ಲ, ಹಾಗಾಗಿ ಇದನ್ನಾಗ್ಬಿಡ್ತದೆ.
ಹ್ಮ್ ಹಂಗಾಗೈತಿ. ಇದೊಂದ್ ಸೀರೆ ಐತಿ, ಒಂದ ತಗೊಂಬಂದಿವಿ ಅದನ್ನ ನೋಡೋಣ ಕೇಳಕತ್ತಿದ್ರ ಅಜ್ಜಿ ಸೀರೆ ಅಂತ ಹೇಳಿ.
ಹ್ಞೂ
ಈಗ ಈ ಸೀರೆ ಭಾಳ ಇದು ಬರ್ತೈತಿ, ಈಗ ಆಫರ್ಗಳು ಭಾಳ ಬರಾಕತ್ತಾವ ಈ ಸೀರೆಗೆ.
ಆ ಸೀರೆ ಒಬ್ರು ಕೇಳಿದಾರ, ಯಾವ ಸೀರೆ ಅಂತಂದ್ರೆ ಅದು ನಾವು ಮಡಿ ಚಿಟ್ಟಿವಲ್ರಿ, ಎಲ್ಲ ಐತಿ ಮಮ್ಮಿ ಅದು.
ಹ್ಮ್ ಈ ವೃಂದಾ ಮೇಡಮ್ ಅವ್ರು ಇದನ್ನ ಹಾಕ್ಯಾರಲ್ಲ ಇದಕ್ಕ.
ಹ್ಞೂ ಅಂದ್ರೆ ಇದೊಬ್ರು ಕೇಳಿದಾರ.
ಹ್ಮ್ ಬೆಳಿಗ್ಗೆನ ಬೆಳಿಗ್ಗೆನ ಹೇಳ್ಯಾರ್ರಿ ಅವ್ರು ಈ ಸೀರೆಗೆ.
ಹೌದಾ?
ಹಾ ಅವರ ನಿನ್ನೆ ಬೆಂಕಿ ಬಿಸಿ ತೋರಿಸಿದಲ್ಲ, ಎಷ್ಟು ಚೆನ್ನಾಗೈತೆ ಅಂತ ಹೇಳಿದ್ರೆ ಸೀರೆ ಎಲ್ಲ ಹಂಗದಾವ್ರಿ ಇವು.
ಹ್ಞೂ ಹಾಂ ಹಾಂ ಬಿತ್ತು ತೋರಿಸಿದೆಲ್ಲ ಮಸ್ತ್ ಐತ್ರಿ ಅದು. ನಾವು ತಗೊಂಡಿವಲ್ರಿ ಅದ ಅದ ಸೇಮ್ ಇದ ಅದ ಮಮ್ಮಿ ಕ್ವಾಲಿಟಿ ಅದೆಲ್ಲ.
ಹಾ ಹಾ ಇದ ಇನ್ನು ಇದ ಚೆನ್ನಾಗೈತಿ ಇನ್ನ ಸ್ವಲ್ಪ.
ಇನ್ನ ಇದರ ಚಸ್ ಸೂಪರ್ ಐತಿ ಇದು.
ಹ್ಮ್ ಗಡಿ ಗಿಡಿ ಎಲ್ಲ ಹೊಳ್ಯಾಕತ್ತಾವ ಇವು.
ಅಲ್ಲದ ನೋಡ್ರಿ ಇಲ್ಲಿ ತೋರಿಸ್ ಮಮ್ಮಿ ಅವು ಸೀರೆ
ಅದ್ರೊಳಗೆ ಇದು ನೋಡ್ರಿ, ನಾವ್ ಒಂದೆರಡು ಬಿಚ್ಚಿಟ್ಟೀನ್ರಿ ಇವನ್ನ. ಅದೇ ಹಿಂಗ್ ಕಲರ್ ಅದ ನೋಡ್ರಿ,
ಕಲರ್ಸ್ ರೀ ಇವು.
ಇವು ಕಲರ್ಸ್ ರೀ ಇವು. ಮತ್ತ ಇನ್ನೊಂದ್ ಬಿಚ್ಚಿನ್ರಿ ಇಲ್ಲಿ,
ಇವು ಮಸ್ತ್ ಅದಾವ್ರಿ ಬಿಚ್ಚಿ ತೋರಿಸಿದ್ರ. ಇನ್ನೊಮ್ಮೆ ಬಿಚ್ಚಿದ್ದ ಐತಿ ನೋಡ್ರಿ
ಇದೊಂದ್ ಬಿಚ್ಚಿನ್ರಿ ಇಲ್ಲಿ ತೋರಿಸ್ತೀನಿ ತಡ್ರಿ ಅದು.
ಅದ ನೋಡಿ ಎಷ್ಟು ಮಸ್ತ್ ಐತಿ ಇದು, ಮೆತ್ತಗೈತಿ,
ಅದೇ ರೀ, ಇದನ್ನೊಂದು ಬಿಚ್ಚಿ ತೋರಿಸ್ ಬಿಚ್ಚಿಟ್ಟಿದ್ದೆ.
ಶೈನಿಂಗ್ ಅದಾವ್ರಿ ಬಾರ್ಡ್ರ್
ಅದೇ ರೀ, ಎಷ್ಟು ಚಂದ ನೋಡ್ರಿ. ಹೆಂಗದ ನೋಡಿ ಇವು ಸೀರೆ ಎಲ್ಲ. ನಾನಂತ ಭಾಳ ಅಂದ್ರೆ ಭಾಳ ಪಸಂದ್ ಅದ ನೋಡಮ್ಮ ಇವು ಸೀರೆ, ಅಷ್ಟು ಚಂದ ನೋಡಿ.
ಮಸ್ತ್ ಅದ
ಪಿಂಕ್ ಬಾರ್ಡರ್ ಇಟ್ಟಾರ ಇದಕ್ಕೆ, ಪಿಂಕ್ ಬ್ಲೌಸ್, ಪಿಂಕ್ ಸೆರಗ್ ರೀ.
ಮಸ್ತ್. ಹ್ಞೂ
ಅಷ್ಟು ಮಸ್ತ್ ಐತಿ ನೋಡ್ರಿ ಇದು ಸೀರೆ. ಮತ್ತು ಇದು ಹಸಿರು ಇದು.
ಹಸಿರು ಕಲರ್
ಹ್ಞೂ ಇದು
ಅಷ್ಟು ಚಂದ ಐತಿ ಬಿಡಿ ಸೀರೆ, ತಗೊಂಡಾರ ನೆನೆಸ್ತಾರ.
ಮಸ್ತ್ ಐತಿ ರೀ ಇದು.
ಒಬ್ರು ನೋಡು ಅದು ಇಂಗ್ಲೀಷ್ ಕಲರ್ ಸೀರೆನ ಮೂರು ತಗೊಂಡ್ರ.
ಹ್ಞೂ ಮೂರು ತೊಗೊಂಡಾರ ಅಂಥದ್ರೊಳಗೆ ಮೂರು, ಮತ್ತು ಇದ್ರ ಎರಡು, ಐದು ಸೀರೆ ಒಬ್ರು ತೊಗೊಂಡಾರ.
ಹ್ಞೂ
ಕಾಟನ್ ಸೀರೆ ಎರಡು ತೊಗೊಂಡಿದ್ರ ಮೊದಲು ನಿನ್ನೆ ಅವರು, ಮತ್ತೆ ಇವತ್ತು ಮೂರು ಸೀರೆ ತೊಗೊಂಡಾರ.
ಹ್ಞೂ ಈಗ ಮದುವೆ ಫಂಕ್ಷನ್ ಗಿಂಕ್ಷನಿಗೆ ಮಸ್ತ್ ಅದಾವ್ರಿ.
ಐದು ಸೀರೆ ಪ್ಯಾಕ್ ಮಾಡಿ. ಭಾಳ ಚಂದ ನೋಡ್ರಿ ಇವು ಕಲರ್. ಅದೇ
ಫಂಕ್ಷನ್ ಇತ್ತು ಅಂತ ಹೇಳಿದ್ರೆ ಮನ್ಯಾಗ ಅದೆಲ್ಲ ತಗೋರಿ ನಮ್ಮ ಕಡೆ.
ನೋಡ್ರಿ,
ಕಡೆ ಜಾಸ್ತಿ ಜಾಸ್ತಿ ತಗೊಂಡ್ರೆ ಕಡಿಮೆ ಮಾಡ್ಕೊಡ್ತೀವಿ.
ಇದು ನೋಡ್ರಿ, ಇದು ರೇಷ್ಮೆ ಸೀರೆನ ನೋಡ್ರಿ, ಇದು ಪಿಂಕ್ ಕಲರ್ ಏನ್ರಿ.
ಹ್ಞೂ
ಅದೇ ರೀ, ಇದು ಹೆಂಗೈತೆ ನೋಡ್ರಿ ಸೀರೆ.
ಮಸ್ತ್ ಐತಿ.
ಇದು ಬ್ಲೌಸ್ ನೋಡ್ರಿ, ಇದು ಇದು ಬ್ಲೌಸ್ ಐತಿ.
ಹ್ಞೂ
ಇದು ಪೂರ ಹೊಟ್ಟೆಯೊಳಗೆಲ್ಲ ಈ ಥರನ ಬಂದೈತ್ರಿ. ಮತ್ತೆ ಯಾವ್ದವು ಇಲ್ಲ, ಇದ ತಡಿ ಇಲ್ಲೊಂದೈತಿ ನೋಡ್ರಿ ನೀವು ಕಲೆಕ್ಷನ್ ಒಳಗ.
ಎಲ್ಲದ ನೋಡಿಲ್ಲಿ. ಹ್ಞೂ ಇವು ನೀವು ಕಲೆಕ್ಷನ್ ಒಳಗರೆ
ಹ್ಞೂ ಇದು ಶರಾಗ್ ನೋಡ್ರಿ ಇದ್ರದ್ದು, ಇದು ಶರಾಗ್.
ನೋಡಿ ಎಷ್ಟು ಗ್ರ್ಯಾಂಡ್ ಐತಿ.
ಹ್ಞೂ ಇದು ಬ್ಲೌಸ್ ಇರ್ಲೈತಿ ನೋಡ್ರಿ, ಬ್ಲೌಸ್ ಇದು ಬ್ಲೌಸ್. ಮತ್ತೆ ಇಲ್ಲೊಂದು ಭಾಳ ಚೆನ್ನಾಗೈತೆ ನೋಡ್ರಿ ಇದು ಸೀರೆ.
ಹ್ಞೂ ಮಸ್ತ್ ಐತಿ ಅದು ಹಸಿರು. ಅದೇನು ಕರೆಕ್ಟಾಗಿ ನೋ ತೋರಿಸಿಲ್ಲ ಅದು ನೀವು.
ಇದು ಎಷ್ಟು ಚೆನ್ನಾಗೈತೆ ನೋಡ್ರಿ ಸೀರೆ,
ನೋಡಿಲ್ಲ ಎಷ್ಟು ಮಸ್ತ್ ಐತಿ, ಕಾಂಚೀಪುರಂ ಇದ್ದಂಗೆ ಐತಿ ಅದು
ಮಸ್ತ್ ಐತ್ರಿ ಸೀರೆ ಇದು. ಇದೇನು ಸೀರೆ ಒಳಗೆ ಸೀರೆ ಒಳಗೆ ಹೆಸರು ಇಡೋಂಗಿಲ್ಲ ಇಲ್ರಿ ಇದು, ಹಂಗೈತ್ರಿ ಅದು.
ನೋಡ್ರಿ ಅದ.
ಇದು ಸೆರಗ್ ನೋಡ್ರಿ ಇದು.
ಒಬ್ರು ಹೇಳಿದಾರ ನನಗೆ ಎಷ್ಟನೇ ತಾರೀಕಿದ್ದು ಆದ್ಮ್ಯಾಗ ರೊಕ್ಕ ಬರ್ತಾವ್ರಿ, ಅಲ್ಲಿವರೆಗೂ ಸೀರೆ ಇತ್ತಂದ್ರೆ ನಾನೇ ತೊಗೊತೀನಿ, ಸೇಲ್ ಆಗಿತ್ತಂದ್ರೆ ನನಗೆ ಅಂತ ತರಿಸ್ಕೊಡಂತ್ರಿ ಅಂತ ಹೇಳಿ.
ಹ್ಞೂ ತಗೊಂಬಿಡಣ ಅವ್ರಿಗೆ ಅಡ್ರೆಸ್ ಅದು ಕಳ್ಸಿದ್ರ ನಾವು ಇಟ್ಟು ಬಿಡ್ತೀವ, ಹೌದಿಲ್ಲ?
ಹಾಂ
ಭಾಳ ಅಂದ್ರೆ ಭಾಳ ಚೆನ್ನಾಗೈತೆ ನೋಡ್ರಿ ಇದು ಸೀರೆ. ಹಿಂಗಾಕ್ ಮದನ ಆಚೆ ಕಡೆ
ಹ್ಞೂ
ನಿನ್ನಿದ್ರೊಳಗೆ ಸೀರೆ ಏನು ಭಾಳ ಉಳ್ದಿಲ್ರಿ, ಉಳ್ದಿಲ್ಲ ಅಂದ್ರೂ ಅಷ್ಟಕ್ಕೊಂದದವ್ರಿ ಇನ್ನ.
ಅಷ್ಟು ತೊಗೊಂಡದಾವಲ್ಲವ್ವ ಇನ್ನು ಸೀರೆ ಜಗ್ಗಿದಾವ. ಇದೇನು ಜಾಸ್ತಿ ರೇಟಿಂದ ಇಲ್ರಿ, ಇದು ಕಡಿಮೆ ಐತಿ, ತೊಗೊಂಬಿಡ್ರಿ.
ಈಗ ಇಲ್ಲೊಂದು ಐತಿ ನೋಡ್ರಿ ಸೀರೆ. ಇದು ಎಷ್ಟೈತಿ ಚಂದ ಐತಿ ನೋಡ್ರಿ ಇದು.
ಮಸ್ತ್ ಐತಿ ಇದು. ನೀಲಿ ಕಲರ್ ಬಂದೈತಲ್ಲ.
ಹ್ಞೂ ನೀಲಿ ಕಲರ್ ಬಂದೈತಿ ನೋಡ್ರಿ ಇದು.
ಹ್ಞೂ
ಮೆತ್ತನ್ ಸೀರೆ ನೋಡ್ರಿ ಇದು. ಇದ್ರೊಳಗೆ ಇನ್ನೊಂದು ಇತ್ತಲ್ಲ ಕಲರ್ ಹೋತನ ಅದ,
ಯಾವ್ದು ಇಲ್ಲೈತಲ್ಲ
ಇನ್ನೊಂದು ಗೋಲ್ಡನ್ colour ಗೋಲ್ಡನ್ ಕಲರ್ ಬ್ಲೌಸ್ ಬಂತಲ್ಲ. ಹಾಂ ಇಲ್ಲ ಐತಿ ನೋಡ್ರಿ ಇದ್ರೊಳಗೆ. ಅದು ಸ್ವಲ್ಪ ಲೈಟ್ ಐತ್ರಿ, ಇದು ಸ್ವಲ್ಪ ಡಾರ್ಕ್ ಐತಿ ನೋಡ್ರಿ. ಇದ್ರೊಳಗೆ ಗೋಲ್ಡನ್ ಕಲರ್ ಬ್ಲೌಸ್ ಬಂದೈತಿ ಅದ್ರ.
ಗೋಲ್ಡನ್ ಕಲರ್ ಬ್ಲೌಸ್ ರೀ.
ಈ ಥರ ಬ್ಲೌಸ್ ಬಂದೈತ್ರಿ ಇದ್ರ.
ಹ್ಞೂ
ಇದೊಂದು ಬಿಸ್ ತೋರ್ಸ್ಲೇನ? ಇದೊಂದು ಬಿಸ್ ತೋರ್ಸ ಅಂತಂದು ಕೇಳಕತ್ತರಿ ಎಲ್ಲರೂ. ಹೋಗೈತೆ ಸೀರೆ ಐತೆ
ಅದೊಬ್ರು ಅಮೌಂಟ್ ಹಾಕ್ತೇನೆ ಅಂದಾರ ಆಮೇಲೆ.
ಇದಕ್ಕೆ?
ಹ್ಞೂ ಹೋಗೈತದು, ತೋರಿಸ್ಬೇಡ ಬಿಡು ಮಮ್ಮಿ, ಮತ್ತೆ ಕೇಳಿ ಯಾರ.
ಹೌದಾ? ಹ್ಞೂ ಇಲ್ಲ ತಡಿ, ಮತ್ತೆ ಯಾರು ಬೇಕಂತ ಹೇಳಿದ್ರೆ ತರ್ಸ್ಕೊಡಕ್ರ ಬರ್ತಾವ, ಹೌದಿಲ್ಲ?
ಆಯ್ತದ, ಹೌದು ಹಂಗಾರ ಮಾಡೋಣ.
ಇದು ನೋಡ್ರಿ ಆ ಕಡೆ ಸೀದಾ ಮಾಡೋಣ.
ಎಲ್ಲ ಪ್ಲೇನ್ ಐತ್ರಿ ಹೊಟ್ಟೆಗದೆಲ್ಲ.
ಹ್ಞೂ ಸೆರಗು ಬ್ಲೌಸು ದಡಿ ಅಷ್ಟು ಸೂಪರ್ ಅದ ನೋಡ್ರಿ.
ಸೆರಗ್ ನೋಡ್ರಿ ಎಷ್ಟು ಮಸ್ತ್ ಐತಿ ಬ್ಲೌಸು.
ಹ್ಞೂ ನೋಡ್ರಿ, ಬೇಕಂತ ಹೇಳಿದ್ರೆ ಮತ್ತೆ ತೊಗೊಂಬರಕ್ ಬರ್ತೈತಿ, ಅದೇ ಹೇಳಿದ್ ನಾನು.
ಹ್ಞೂ ಎಷ್ಟು ಮೆತ್ತಗೈತಿ ನೋಡ್ರಿ ಇದು ಸೀರೆ, ಸ್ಮೂತ್ ಐತಿ.
ಹ್ಞೂ ಮೆತ್ತನ್ ಸೀರೆ ಆ ಕಡೆ.
ಹಾಂ
ಮತ್ತು ಡೈಲಿ ವೇರ್ ಅಂತೂ ಇನ್ನೂ ಸಾಕಷ್ಟು ಅದಾವ ಫ್ರೆಂಡ್ಸ,
ತೋರ್ಸೇನಲ್ರಿ ಒಂದೊಂದು.
ತಗೊಳ್ರಿ ಅವನ್ನ. ಕಡಿಮೆ ಮಾಡಿ ಮಾಡಿ ಕೊಡ್ತೀರಿ ಡೆಲಿವರಿ ಸಾರಿ. ಹೋಗೈತೆ ನಂಗಾದ್ರೆ ಇದು?
ಅವ್ರಿಗೆ ಹೇಳಿದೆ ಮತ್ತೆ ಅಡ್ರೆಸ್ ಎಲ್ಲ ಕಳಿಸ್ರಿ ಅಂತ ಹೇಳಿ, ಹ್ಞೂ ಅಂತ ಹೇಳಿದಾರ.
ಹ್ಞೂ ಇರಲಿ ಅದ ನೋಡಿ. ಇದ್ರೊಳಗೆ ಇವು ಬಂದಿಲ್ಲಲ್ಲ, ನಾವಿಲ್ಲದ ಏನು ಬಂದಿಲ್ಲ ಇದ್ರೊಳಗೆ, ಅದ್ರೊಳಗೆ ಬಂದವು. ಹಿಂಗೆ ಬಳಸಿ.
ಇದು ಎಷ್ಟು ಮೆತ್ತಗೈತಿ ನೋಡಿ ಮಮ್ಮಿ,
ಹ್ಞೂ ಮೆತ್ತನು ಯಾವ ಹಾಡಿಲ್ಲ ಸೀರೆ.
ನೋಡ್ರಿ ಸೆರಗ
ಸೆರಗ ಇದು ಬ್ಲೌಸ್ ಇದು.
ಎಷ್ಟು ಮಸ್ತ್ ಐತಿ.
ಹ್ಞೂ ಹಾಕ್ ಮಂಗೆ.
ಹ್ಞೂ
ಇವ್ ಬಿಸ್ತೀರ ಮತ್ತೆ ಮಾಡ್ಸಕ್ ಬರಲ್ರಿಪ್ಪ. ಹಂಗಾಗಿ ಈಗ ಇದು ಮಾಡಿ ಬಿಚ್ಚಂಗ ಇಲ್ರಿ ನಾವು.
ಹ್ಞೂ
ಅವು ನನಗೆ ಇದನ್ನ ಮಾಡಕ್ ಬರಂಗಿಲ್ರಿ ಅವು. ಇಲ್ಲೈತೆ ನೋಡ್ರಿ.
ಹಸಿರು ಕಲರ್.
ಇದನ್ನ ಯಾರಿಗೆ ಬಿಸಿ ತೋರ್ಸಕೈತಲ್ಲ.
ಹ್ಞೂ
ಎಷ್ಟು ಐತೆ ನೋಡ್ರಿ ಅದು ಕಲರ್, ಬಂಗಾರ ಕಲರ್ ಐತ್ರಿ, ಬಂಗಾರ ಕಲರ್ ಇದು. ಹ್ಞೂ ಸೆರಗ್ ನೋಡ್ರಿ, ಇದು ಸೆರಗ್, ಇದು ಬ್ಲೌಸ್ ನೋಡ್ರಿ.
ಮಸ್ತ್ ಐತಿ ಸೀರೆ. ಅದು ಬ್ಲೌಸ್ ರೀ. ಹ್ಞೂ
ಇದು ಇದು ಬ್ಲೌಸ್, ಬ್ಲೌಸ್ ನೋಡು.
ಚಂದ ಐತಿ.
ಇದ್ರೊಳಗೆ ಕಲರ್ ಇದು ಒಂದು ಐತ್ರಿ ಇದು.
ಅದೊಂದು ಐತಿ. ಆಮೇಲೆ ಮತ್ತೆ
ಮತ್ತು ಇಲ್ಲೊಂದು ಐತಿ.
ಇದು ಇಂಗ್ಲೀಷ್ ಕಲರ್ ಒಂದು ಬಿಸ್ತ್ಯಾ?
ಬಿಸ್ತೀನಿ ತಡಿ ಅದನ್ನು, ಬಿಸ್ತೀನಿ ತಡಿ ಅದನ್ನು. ಹಾಂ, ಇಲ್ಲೊಂದು ಐತಿ ನೋಡ್ರಿ.
ಹ್ಞೂ
ಇದು ಎಷ್ಟು ಐತೆ ನೋಡ್ರಿ ಕಲರ್. ನೀಲಿದು ಇದು ಬಂದು ನೋಡ್ರಿ, ಸೆರಗ, ನೀಲಿ ಬಾರ್ಡ್ರು, ನೀಲಿ ಬ್ಲೌಸು ಬಂತೈತ್ರಿ ಇದ್ರ. ಇಲ್ಲೈತೆ ನೋಡ್ರಿ ಬ್ಲೌಸ್ ಇದು.
ಹ್ಞೂ
ಹ್ಞೂ ಚಲೋ ಐತಲ್ಲ.
ಚಂದ ಐತಿ.
ಹ್ಞೂ ಇದು ನೋಡ್ರಿ.
ಸರಿಯಾಗಿ ನೋಡ್ರಿ ಎಷ್ಟು ಮಸ್ತ್ ಐತಿ.
ಹ್ಞೂ ಆ ಕಡೆ ಐತಲ್ಲ ಸೆರಗ ಬ್ಲೌಸ್
ಎಲ್ಲ ನವಿಲ್ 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 ನವಿಲ್
ನೋಡ್ರಿ ಸೀರೆ. ಇದನ್ನ ದಡಿ ನೋಡ್ರಿ, ಇದು ಎಷ್ಟು ಚೆನ್ನಾಗಿ ಐತೆ ನೋಡ್ರಿ ಇದು.
ಪರ್
ಮಸ್ತ್ ಐತೆ ನೋಡ್ರಿ ಫ್ರೆಂಡ್ಸ್. ಯಾರು ತಗೊಂತೀರಿ ನೋಡ್ರಿ ಅವ್ರಿಗಂತೂ ಭಾಳ ಅಂದ್ರೆ ಭಾಳ ಐತ್ರಿ ಇದು.
ಎಷ್ಟು ಮೆತ್ತಗೈತಿ ನೋಡ್ರಿ.
ಅಷ್ಟು ಚೆನ್ನಾಗೈತ್ರಿ ಇದು ಬ್ಲೌಸ್ ನೋಡ್ರಿ.
ಬ್ಲೌಸ್ ನೋಡ್ರಿ ಇಲ್ಲೇ. ವಾವ್,
ಅದೇ ರೀ ಇದು ಬ್ಲೌಸ್ ರೀ, ಸೂಪರ್ ಐತೆ ನೋಡ್ರಿ ಇದು.
ಮಸ್ತ್ ಐತಿ ನೋಡ್ರಿ ಸೀರೆ.
ಹ್ಞೂ ಪೂರ ಹೊಟ್ಟೆ ಒಳಗೆಲ್ಲ ಈ ಥರ ಬು ಇದನ್ನ ಬಂದ ನೋಡ್ರಿ, ಬುಟ್ಟೆ ಬುಟ್ಟೆ ಡಾಟ್ ಡಾಟ್ ಅಂತ ನಮ್ಮ ಮಾರಿಕೋದಕ್ಕೆ ನಾವು ಬೂಟೆ ಬೂಟೆ ಅಂತೀವಿ.
ಸರಿಯಾಗಿ ನೋಡಲ್ಲ ಹಂಗ ಹೊಳ್ಯಾತೈತಿ ಪಕ್ಕ ಪಕ್ಕ ಅಂತೇಳಿ.
ಹ್ಞೂ ಚಂದ ಐತಮ್ಮ, ಮಸ್ತ್ ಐತಿ ಸೀರೆ.
ನೋಡ್ರಿಪ್ಪ ಇಷ್ಟಕ್ಕೊಂದು ಸೀರೆ ಅದಾವ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಪ್ಲೀಸ್ ವಾಟ್ಸಪ್ ಮೆಸೇಜ್ ಹಾಕಿರಿ. ಯೂಟ್ಯೂಬ್ ಒಳಗೆ ನಂಬರ್ ಕೊಟ್ಟಿರ್ತೀವಿ.
ತಗೊಳ್ರಿಪ್ಪ. ಹ್ಞೂ ಇನ್ನೊಂದಿಷ್ಟು ಮಂದಿ ತೊಗೊಂಡ್ಬಿಟ್ರ ಮುಗಿದು ಹೋತ್ರಿ, ಖಾಲಿನ ಆಗ್ಬಿಡ್ತಾವ್ರಿ.
ಇಷ್ಟಕ್ಕೊಂದು ಸೀರೆ ಅದ ನೋಡ್ರಿಪ್ಪ. ಇನ್ನು
ಮತ್ತೆ ಹಾಕ್ಸಾಕ್ ಬರ್ತೈತಿ. ಇದು ಸ್ಟೋನ್ ಇದ್ದದ್ದು ಐತಿ ನೋಡ್ರಿ ಇವು. ಮತ್ತು ಇವು ಅದ ನೋಡ್ರಿ, ಟಿಸು ಸಿಲ್ಕ್ ಅದಾವ್ರಿ.
ಟಿಶ್ಯೂ ಸಿಲ್ಕ್ ಅವೆಲ್ಲ
ಒಂದು ಮೂರು ಸೀರೆ ಹೋದವು ಟಿಸು ಸಿಲ್ಕ್. ಅದು ಒಂದು, ಇದು ಒಂದು ರೀ. ಮತ್ತು ಇವು ನೋಡ್ರಿ, ಇದ್ರೊಳಗೆ ಒಂದು ಪ್ಯಾಕ್ ಮಾಡಿದೆ ನೋಡ್ರಿ ನಾ ಈಗ ಸದ್ಯಕ್ಕೆ. ಧಾರವಾಡದವ್ರು ಎರಡು ತೊಗೊಂಡಿದ್ರಿ ಮೊದಲು ಅವರು.
ಮೂರು
ಮೊದಲು ಎರಡು ತೊಗೊಂಡಿದ್ರಿ, ಈಗ ಒಂದು ಮೊದ್ಲ ಮೂರು ತೊಗೊಂಡಾರ ಅವ್ರು.
ಮೂರು ಮೂರು ತೊಗೊಂಡ್ರ ಮೊದಲು. ಹ್ಞೂ ಈಗ ಮತ್ತೆ ಒಂದು
ಹ್ಞೂ ಇದು ಇದು ಒಂದು, ಇದು ಒಂದು ಐತ್ರಿ. ಮತ್ತು ಇದು ಒಂದು ಐತಿ ನೋಡ್ರಿ.
ಸೀರೆ ಸೂಪರ್ ಐತ್ರಿ.
ಹ್ಞೂ ಏನು ಮೂರು ಹೋದ್ವು ಸೀರೆ.